ಬಾಳಿ ಬದುಕಬೇಕಾದ ಮಗನನ್ನ ಕಳೆದುಕೊಂಡು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ ರೇಣುಕಾಸ್ವಾಮಿ ಕುಟುಂಬ. ಅವರಿಗೆ ಬಡತನವಿರಬಹುದು, ಆದ್ರೆ ಸ್ವಾಭಿಮಾನ ಮಾರ್ಕೊಂಡು ಬದುಕೋರಲ್ಲ ಅಂತ ಅವರ ಮಾತಿನಲ್ಲೇ ಗೊತ್ತಾಗುತ್ತೆ. ಆದ್ರೆ ಕೆಲವು ದಿನಗಳಿಂದ ಆ ಕುಟುಂಬದ ಬಗ್ಗೆ ವಿಪರೀತ ಚರ್ಚೆ ಶುರುವಾಗಿದೆ. ದರ್ಶನ್ ವಿಚಾರದಲ್ಲಿ ಅವರು ಸಂಧಾನಕ್ಕೆ ಒಪ್ಪಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ದರ್ಶನ್ ಆಪ್ತರು ಭೇಟಿ ಮಾಡಿ ರೇಣುಕಾಸ್ವಾಮಿ ಕುಟುಂಬಕ್ಕೆ ಹಣದ ಆಮಿಷ ತೋರಿಸ್ತಾ ಇದ್ದಾರೆ ಅನ್ನೋ ಮಾತು ಸ್ವತಃ ರೇಣುಕಾಸ್ವಾಮಿ ತಂದೆ ಕಿವಿಗೂ ಬಿದ್ದಿದೆ. ಸಂಧಾನದ ವಿಚಾರವಾಗಿ ನಟ ವಿನೋದ್ ರಾಜ್ ಕೂಡ ಮಾತನಾಡಿದ್ದಾರೆ. ಸಂಧಾನಕ್ಕೆ ಹೋದವರು ಯಾರು, ಇದರ ಹಿಂದಿರೋ ರಹಸ್ಯವೇನು? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಕೈ ಮುಗಿದು ಕಣ್ಣೀರಿಟ್ಟರೂ ಕೇಳ್ತಿಲ್ಲ. ಸಂಧಾನಕ್ಕೆ ಹೋದವರು ಯಾರು? ರೇಣುಕಾಸ್ವಾಮಿ ಕುಟುಂಬ ಒಪ್ಪಿತಾ? ದರ್ಶನ್ ಹೆಸರು ಓಡ್ತಿದೆ ಜೋರು.
ಮೊನ್ನೆ ಒಂದು ನಾಲ್ಕೈದು ದಿವಸದ ಕೆಳಗಡೆ ನಾನು ದರ್ಶನ್ ಅವ್ರನ್ನ ಕಾರಾಗೃಹಕ್ಕೆ ನೋಡಕ್ಕೆ ಹೋಗಿದ್ದೆ. ಆಮೇಲೆ ಒಂದು ಎರಡು ದಿವಸ ಬಿಟ್ಟು ನಾನು ಮಾರನೇ ದಿವಸ ಒಂದು ಎರಡನೇ ದಿವಸ ಬಿಟ್ಟು ರೇಣುಕಾಸ್ವಾಮಿಯವ್ರ ಮನೆಗೆ ನಾನು ಹೋಗಿದ್ದೆ. ವಾಹಿನಿಗಳ ಮೂಲಕ ನನಗೇನು ಅರ್ಥ ಆಯಿತು ಅಂತಂತ ಹೇಳಿದ್ರೆ, ಏನೋ ನಾನು ರಾಜಿ ಸಂದಾಯ ಮಾಡೋದಕ್ಕೋ ಇನ್ಯಾವುದಕ್ಕೋ ನಾನು ಅಲ್ಲಿ ಹೋಗಿದ್ದೀನಿ ಅಂತಂತ ಹೇಳ್ಬಿಟ್ಟು ನನಗೆ ಅರ್ಥ ಆಯಿತು. ಖಂಡಿತ ಅದಲ್ವೇ ಅಲ್ಲ.
ಸಿನಿಮಾ ರಂಗದಲ್ಲಿ ರಾಜಿ ಪಂಚಾಯಿತಿ ಸಂಧಾನ ಹೊಸದೇನೂ ಅಲ್ಲ. ಅದೆಷ್ಟೋ ಸಂಧಾನಗಳು ಹಿರಿಯ ನಟ ಅಂಬರೀಷ್ ಅವರ ನೇತೃತ್ವದಲ್ಲಿ ನಡೆದು ಹೋಗಿವೆ. ಸಿನಿಮಾ ರಂಗದ ಯಾವುದೇ ಸಮಸ್ಯೆ ಇದ್ದರೂ, ಗಲಾಟೆ ಮಾಡಿಕೊಂಡಿದ್ರು ಕೋರ್ಟ್ ಮೆಟ್ಟಿಲು ಏರೋಕ್ಕೂ ಮುನ್ನ ಅದು ಅಂಬರೀಷ್ ಅವರ ಮನೆ ಬಾಗಿಲಿಗೆ ಬಂದಿರ್ತಿತ್ತು. ತಪ್ಪು ಮಾಡ್ದವ್ರಿಗೆ ಬುದ್ಧಿ ಹೇಳಿಯೋ, ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನ ಅಂಬರೀಷ್ ಮಾಡಿದ್ದಿದೆ. ಅದೇ ಗುಂಗಿನಲ್ಲಿ ಇದ್ದಂತಿದೆ ಸಿನಿಮಾ ರಂಗ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಂಧಾನ ಶುರುವಾಗಿದೆ ಅನ್ನೋ ವಿಚಾರ ಕೆಲ ದಿನಗಳಿಂದ ಕೇಳಿ ಬರ್ತಿದೆ. ದರ್ಶನ್ ಆಪ್ತರು ರೇಣುಕಾಸ್ವಾಮಿ ಕುಟುಂಬವನ್ನ ಸಂಪರ್ಕಿಸಿ ಸಂಧಾನಕ್ಕೆ ಯತ್ನಿಸ್ತಿದ್ದಾರೆ ಎಂದೆಲ್ಲ ಚರ್ಚೆ ಶುರುವಾಗಿದೆ. ಪತ್ನಿ ವಿಜಯಲಕ್ಷ್ಮಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಇದೇ ದರ್ಶನ್ ಜೈಲಿಗೆ ಹೋದಾಗ ಇಂಥದ್ದೊಂದು ಸಂಧಾನ ನಡೆದಿದ್ದು ಸುಳ್ಳಲ್ಲ. ದರ್ಶನ್ರನ್ನ ಜೈಲಿನಿಂದ ಬಿಡಿಸ್ಕೊಂಡು ಬರೋಕೆ ಸ್ಟಾರ್ ನಟರೊಬ್ಬರು ಪೊಲೀಸ್ ಅಧಿಕಾರಿಗೆ ದುಂಬಾಲು ಬಿದ್ದಿದ್ದು ಗುಟ್ಟಿನ ವಿಚಾರವೂ ಅಲ್ಲ. ಗಂಡನ ಮೇಲೆಯೇ ದೂರು ನೀಡಿದ್ದ ವಿಜಯಲಕ್ಷ್ಮಿಯನ್ನ ಕೂರಿಸ್ಕೊಂಡು ಸಮಾಧಾನಿಸಿ ಸಂಧಾನ ಮಾಡಿ ದರ್ಶನ್ರನ್ನ ಜೈಲಿನಿಂದ ಬಿಡಿಸಿಕೊಂಡು ಬರಲಾಗಿತ್ತು. ತಾವು ಕೊಟ್ಟಿದ್ದ ದೂರನ್ನು ವಿಜಯಲಕ್ಷ್ಮಿ ವಾಪಸ್ಸು ಪಡೆದಿದ್ರಿಂದ ಬಿಡುಗಡೆ ಸುಲಭವಾಗಿತ್ತು. ಅಂಥದ್ದೇ ಸೂತ್ರವನ್ನ ರೇಣುಕಾಸ್ವಾಮಿ ಪ್ರಕರಣದಲ್ಲೂ ಮಾಡಲಾಗ್ತಿದೆ ಅನ್ನೋ ವಿಷಯವನ್ನ ಹಬ್ಬಿಸಲಾಗ್ತಿದೆ. ಹತ್ಯೆ ಪ್ರಕರಣದ ಆರೋಪ ಹೊತ್ತು ಜೈಲು ಸೇರಿರೋ ದರ್ಶನ್ಗೆ ಸಂಧಾನ ಸಾಧ್ಯವಾ? ಅದ್ ಹೇಗಾಗುತ್ತೆ ಸ್ವಾಮಿ?
ದರ್ಶನ್ ಅಂಡ್ ಗ್ಯಾಂಗ್ ಮೇಲಿರೋದು ಗುರುತರ ಆರೋಪ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದೂರು ದಾಖಲು ಮಾಡಿದ್ದು ಅವರ ಕುಟುಂಬದವರೇನಲ್ಲ. ಕಿಡ್ನಾಪ್ ಮತ್ತು ಹತ್ಯೆ ಪ್ರಕರಣದಲ್ಲಿ ಸಡನ್ ಆಗಿ ಜಾಮೀನು ಸಿಗೋದೇ ಕಷ್ಟ. ಇನ್ನು ಸಂಧಾನ ಒಪ್ಪೋಕೆ ಸಾಧ್ಯವಾ? ಆದ್ರೂ ಈ ರೀತಿಯ ಸುದ್ದಿಯನ್ನ ಹಬ್ಬಿಸೋಕೆ ಕಾರಣ ಏನು? ರೇಣುಕಾಸ್ವಾಮಿ ಕುಟುಂಬದ ಮೇಲೆ ಈ ರೀತಿ ಆರೋಪ ಮಾಡ್ತಿರೋದು ಯಾಕೆ? ಸಂಧಾನ ಸಾಧ್ಯವಿಲ್ಲ ಅಂತ ರೇಣುಕಾಸ್ವಾಮಿ ತಂದೆ ಹೇಳಿದ್ಮೇಲೂ ಮತ್ತೆ ಮತ್ತೆ ಸಂಧಾನದ ಮಾತುಗಳು ಕೇಳಿ ಬರ್ತಿರೋದು ಯಾಕೆ? ಒಂದ್ ವೇಳೆ ರೇಣುಕಾಸ್ವಾಮಿ ಕುಟುಂಬ ಸಂಧಾನಕ್ಕೆ ಒಪ್ಪಿದ್ರೂ ಕೇಸ್ನಿಂದ ದರ್ಶನ್ ಖುಲಾಸೆ ಆಗೋಕೆ ಆಗುತ್ತಾ? ಚಾನ್ಸೇ ಇಲ್ಲ. ಆದ್ರೂ ಸಂಧಾನದ ಭೂತ ಬಿಟ್ಟಿಲ್ಲ.
ಅಲ್ಲ, ದರ್ಶನ್ ನಮ್ಮ ಬಗ್ಗೆ ಬರ್ರಿ ಅಂತ ನಾವು ಅನ್ನೋ ಅಭಿಪ್ರಾಯದಲ್ಲಿ ನಾನು ಹೇಳಿಲ್ಲ. ನಾನು ಅವ್ರ ಹತ್ರ ಯಾವ ರೀತಿ ಕಾಂಪ್ರಮೈಸ್ ಗಿಂಪ್ರಮೈಸ್ ಅನ್ನೋದು ಸಾಧ್ಯನೇ ಇಲ್ಲದ ಮಾತು. ನಮ್ಮ ಸಂಕಟ ನಮಗಿದೆ, ಆದರೆ ನಾವು ಒಂದು ವಿಶಾಲ ಭಾವನೆಯಿಂದ ಯಾರು ಬಂದರೂ ನಾವೇನು ಇಲ್ಲ ಅನ್ನೋ ಭಾವನೆ ಅಂದರೆ ಸಹಜವಾಗಿ ಹೇಳಿರೋ ಮಾತು. ಆದರೆ ವೈಯಕ್ತಿಕವಾಗಿ ನಾನು ಅವ್ರನ್ನ ಭೇಟಿ ಮಾಡಲಿಕ್ಕೆ, ಅವ್ರ ಜೊತೆ ಮಾತಾಡಲಿಕ್ಕಾಗಲಿ, ಯಾವುದೇ ರೀತಿ ಕಾಂಪ್ರಮೈಸ್ ಮಾಡೋಕ್ಕಾಗಲಿ ಆ ದೃಷ್ಟಿಯಿಂದ ಅವ್ರಿಗೆ ಹೇಳೇ ಇಲ್ಲ. ಅವ್ರು ಯಾವಾಗಲೂ ನಮಗೆ ತೊಂದರೆ ಕೊಟ್ಟರಿಂದ ನನ್ನ ಮಗನ ನೋವಿನ ನನ್ನ ಸಂಕಟ ನನಗೆ ಗೊತ್ತು ವಿನ ಅವ್ರಿಗೇನು ಗೊತ್ತು? ನಾನು ನನ್ನ ಮಗ ಎಷ್ಟು ಒದ್ದಾಡಿದ್ದಾನೆ, ಕಿತ್ತಾಡಿದ್ದಾನೆ ಅನ್ನೋದು ನನಗೆ ಗೊತ್ತು. ಅದರಿಂದ ಅವ್ರ ಜೊತೆ ಯಾವುದೇ ರೀತಿ ಆಗಲಿ ನಾನು ಸಂಪರ್ಕದಲ್ಲಿ ಕಾಂಪ್ರಮೈಸ್ ಪ್ರಶ್ನೆಯೇ ಇಲ್ಲ.
ರೇಣುಕಾಸ್ವಾಮಿಯದ್ದು ಸ್ಥಿತಿವಂತ ಕುಟುಂಬವೇನೂ ಅಲ್ಲ, ಐದು ಜನರಿದ್ದ ತುಂಬು ಕುಟುಂಬವದು. ಈ ಕುಟುಂಬಕ್ಕೆ ರೇಣುಕಾಸ್ವಾಮಿನೇ ಆಧಾರ. ಈ ಕೊಲೆ ರೇಣುಕಾಸ್ವಾಮಿಯ ಅಜ್ಜಿ, ವಯಸ್ಸಾಗಿರೋ ತಂದೆ ತಾಯಿ, ಗರ್ಭಿಣಿ ಹೆಂಡತಿಯನ್ನು ಅಕ್ಷರಶಃ ಬೀದಿಗೆ ತಂದು ನಿಲ್ಲಿಸಿದೆ. ಔಷಧಿ ತಗೊಳ್ಳೋಕು ಕಷ್ಟವಾಗ್ತಿದೆ ಅಂತ ಈಗಾಗಲೇ ರೇಣುಕಾಸ್ವಾಮಿ ತಂದೆ ಕಣ್ಣೀರಿಟ್ಟಿದ್ದಾರೆ. ಜೊತೆಗೆ ರೇಣುಕಾಸ್ವಾಮಿಯನ್ನ ಎಷ್ಟೊಂದು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ ಅನ್ನೋ ವಿಚಾರವನ್ನ ತನಿಖಾಧಿಕಾರಿಗಳು ಕೋರ್ಟಿಗೂ ಸಲ್ಲಿಸಿದ್ದಾರೆ. ಈ ಎಲ್ಲವೂ ದರ್ಶನ್ ಮೇಲಿನ ಆಕ್ರೋಶಕ್ಕೆ ಕಾರಣವಾಗಿದೆ. ದರ್ಶನ್ ಮೇಲಿನ ಗೌರವವನ್ನ ಕಡಿಮೆ ಮಾಡಿಸಿದೆ. ಈ ಆಕ್ರೋಶ ತಗ್ಗಿಸೋಕೆ ಕಥೆಯೊಂದನ್ನ ಕಟ್ಟಲಾಯಿತು. ಮುಂದೊಂದು ದಿನ ದರ್ಶನ್ ಈ ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡಲಿದ್ದಾರೆ ಅನ್ನೋ ಸುದ್ದಿ ತೇಲಿ ಬಿಡೋ ಮೂಲಕ ಕುಟುಂಬದ ಪರ ದರ್ಶನ್ ಇದ್ದಾರೆ ಅನ್ನೋ ಕಥೆಯದು. ಈಗ ಮತ್ತೊಂದು ದೃಶ್ಯ ಹೆಣೆಯಲಾಗಿದೆ, ಅದು ಸಂಧಾನದ ಸೀನ್.
ಕಾನೂನು ಹೋರಾಟ ಏನೈತಿ, ಕಾನೂನು ಹೋರಾಟ ನಡೀತೈತಿ, ಕಾನೂನು ಪ್ರಕಾರ ನಡೀತೈತೆ. ಕೋರ್ಟ್ ಇದೆ, ನ್ಯಾಯ ಇದೆ, ಪೊಲೀಸರಿದ್ದಾರೆ, ಸರ್ಕಾರ ಇದೆ. ಸರ್ಕಾರ ಇಲ್ಲಿವರೆಗೂ ನಮಗೆ ನ್ಯಾಯಯುತವಾಗಿ ದೊರಕಿಸ್ಕೊಟ್ಟಿದೆ, ಮುಂದೆನೂ ದೊರಕಿಸ್ಕೊಡ್ತೈತೆ. ನ್ಯಾಯಾಲಯನೂ ಕೂಡ ಇಲ್ಲಿವರೆಗೂ ಏನು ನಡೆದಿದೆ ಅದು ನಮ್ಮ ತೃಪ್ತಿ ಇದೆ. ಮುಂದೇನೂ ಕೂಡ ನಾವು ನ್ಯಾಯಾಲಯಕ್ಕೆ ನ್ಯಾಯಕ್ಕೆ ಹೋರಾಡ್ತೇವೇನ ಯಾವುದೇ ರೀತಿಯಿಂದ ನಾವು ಯಾವುದೇ ರೀತಿಯಿಂದ ಇನ್ನೊಬ್ಬರಿಗಾಗಲಿ ಯಾರಿಗೇ ಆಗಲಿ ನಮಗೇನು ಸಂಬಂಧ ಇಲ್ಲದ ವಿಚಾರ ಅದು, ತಿಳಿತ್ರಾ?
ಸಾಕು ಸಾಕು ಬಿಡ್ರಿ,
ಇಷ್ಟು ನನ್ನ ಅಭಿಪ್ರಾಯ. ನಾವು ನ್ಯಾಯನೇ ಬಯಸೋದು.
ಸಾಕು ಬಿಡ್ರಿ,
ನಾವು ನಮ್ಮ ಮಗನಿಗೆ ಆದ ಅನ್ಯಾಯಕ್ಕೆ ನಾವು ನ್ಯಾಯದ ಮೊರೆ ಹೋಗಿದ್ದೇವೆ, ಹೋಗಿದ್ದ ಸರ್ಕಾರ ಹೋಗಿತ್ತೆ, ನ್ಯಾಯ ಸಿಗತ್ತಕ್ಕಂಥ ನಮ್ಮ ಭರವಸೆ ಇದೆ. ಅವರಿಗೆ ಕಠಿಣ ಶಿಕ್ಷೆ ಯಾರ್ಯಾರಾಗಿರಲಿ, ನಮ್ಗೆ ಯಾರು ಅಂತದಲ್ಲ, ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟಂತ ನಮ್ಮದು ಮನವಿ.
ಸಾಕು ಬಿಡ್ರಿ.
ಮಗನ ಭವಿಷ್ಯ ಯೋಚಿಸಿದ್ದೇ ತಪ್ಪ.
ವಿನೋದ್ ರಾಜ್ ಬಲು ಬೇಸರ. ಸಂಧಾನ ಸೂತ್ರ ರಾಜಿ ಪಂಚಾಯ್ತಿ, ಏನೇನೋ ಐಡಿಯಾ ಮಾಡ್ಯಾರ. ಈಗಾಗಲೇ ಸಂಧಾನದ ವಿಚಾರವಾಗಿ ರೇಣುಕಾಸ್ವಾಮಿ ತಂದೆ ಸ್ಪಷ್ಟನೆ ನೀಡಿದ್ದಾರೆ. ಕಾನೂನು ಹೋರಾಟಕ್ಕೆ ತಮ್ಮ ಬೆಂಬಲವಿದೆ ಅಂತಾನೂ ಮಾತಾಡಿದ್ದಾರೆ. ತನಿಖೆಯ ವಿಚಾರದಲ್ಲೂ ಸಮಾಧಾನವಿದೆ ಅಂದಿದ್ದಾರೆ. ಆದ್ರೂ ಪದೇ ಪದೇ ಸಂಧಾನದ ಮಾತು ಕೇಳಿ ಬರ್ತಿರೋದಕ್ಕೆ ಅವರಿಗೂ ಬೇಸರವಿದೆ. ಅವರಿಗಷ್ಟೇ ಅಲ್ಲ, ಇತ್ತೀಚೆಗಷ್ಟೇ ರೇಣುಕಾಸ್ವಾಮಿ ಕುಟುಂಬವನ್ನ ಭೇಟಿ ಮಾಡಿ ಆರ್ಥಿಕ ಸಹಾಯ ಮಾಡಿದ್ದ ವಿನೋದ್ ರಾಜ್ ಕೂಡ ಬೇಸರ ಮಾಡಿಕೊಂಡಿದ್ದಾರೆ. ಈ ಕುರಿತಂತೆ ಅವರೂ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಮೊನ್ನೆ ಒಂದು ನಾಲ್ಕೈದು ದಿವಸದ ಕೆಳಗಡೆ ನಾನು ದರ್ಶನ್ ಅವ್ರನ್ನ ಕಾರಾಗೃಹಕ್ಕೆ ನೋಡಕ್ಕೆ ಹೋಗಿದ್ದೆ. ಆಮೇಲೆ ಒಂದು ಎರಡು ದಿವಸ ಬಿಟ್ಟು ನಾನು ಮಾರನೇ ದಿವಸ ಒಂದು ಎರಡನೇ ದಿವಸ ಬಿಟ್ಟು ರೇಣುಕಾಸ್ವಾಮಿಯವ್ರ ಮನೆಗೆ ನಾನು ಹೋಗಿದ್ದೆ. ವಾಹಿನಿಗಳ ಮೂಲಕ ನನಗೇನು ಅರ್ಥ ಆಯಿತು ಅಂತಂತ ಹೇಳಿದ್ರೆ, ಏನೋ ನಾನು ರಾಜಿ ಸಂದಾಯ ಮಾಡೋದಕ್ಕೋ ಇನ್ಯಾವುದಕ್ಕೋ ನಾನು ಅಲ್ಲಿ ಹೋಗಿದ್ದೀನಿ ಅಂತಂತ ಹೇಳ್ಬಿಟ್ಟು ನನಗೆ ಅರ್ಥ ಆಯಿತು. ಖಂಡಿತ ಅದಲ್ವೇ ಅಲ್ಲ. ದರ್ಶನ್ ಅವ್ರನ್ನ ಅಥವಾ ಒಬ್ರು ಕಲಾವಿದರು ಅನ್ನುವಂಥ ದೃಷ್ಟಿನಲ್ಲಿ ನಾನು ಹೋಗಿ ನನಗೆ ಪರಿಚಯ ಅವರು ನನ್ನ ನೋಡಿ ಆ ಪ್ರೀತಿಯಿಂದ ನಾನು ನೋಡ್ಕೊಂಡ್ ಬಂದಿದ್ದು. ಇಲ್ಲಿ ಯಾಕೆ ನಾನು ಹೋದೆ ಅಂತಂತ ಹೇಳಿದ್ರೆ, ಆ ಅವರ ಶ್ರೀಮತಿಯವರು ಗರ್ಭಿಣಿಯಲ್ಲಿ, ರೇಣುಕಾಸ್ವಾಮಿಯವರ ಶ್ರೀಮತಿಯವರ ಗರ್ಭಿಣಿಯಲ್ಲಿ ಹುಟ್ಟೋ ಮಗುಗೆ ಏನಾದರೂ ಒಳ್ಳೇದು ಮಾಡೋಕ್ಕಾಗತ್ತಾ ಅನ್ನುವಂಥ ಆ ಉದ್ದೇಶದಲ್ಲಿ ಏನೋ ನಮ್ಮಿಂದ ಆಗಿರುವಂಥ ಸಣ್ಣ ಕಾಣಿಕೆ ನಾನು ಕೊಟ್ಟೆ. ಯಾವುದೇ ರಾಜಿ ಸಂದಾಯ ಮಾಡೋಕ್ಕೆ ಯಾವುದಕ್ಕೂ ನಾನು ಹೋಗಿಲ್ಲ. ಖಂಡಿತ ನಾವು ಹೋಗೋಕ್ಕೂ ಸಾಧ್ಯ ಇಲ್ಲ, ಆ ಕೆಲಸ ನಾವು ಮಾಡುವಂಥವ್ರಲ್ಲ.
ಯಾರೋ ಕುತಂತ್ರಿಗಳು ಸುಖ ಸುಮ್ಮನೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಈ ಮೂಲಕ ಯಾರಿಗೋ ಫೇವರ್ ಮಾಡುವಂಥ ಕೆಲಸವನ್ನ ಅವರು ಮಾಡ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಂಧಾನ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ ಅಂತ ಗೊತ್ತಿದ್ರೂ ರೇಣುಕಾಸ್ವಾಮಿ ಕುಟುಂಬಕ್ಕೆ ಮಸಿ ಬಳಿಯುವಂಥ ಪ್ರಯತ್ನ ನಡೆದಿದೆ. ಇದರಿಂದ ಅವರಿಗೆ ಸಿಗೋದಾದ್ರೂ ಏನು? ಈಗಾಗಲೇ ಮಗನನ್ನ ಕಳೆದುಕೊಂಡು ಕಣ್ಣೀರಲ್ಲಿ ಕೈ ತೊಳಿತಾ ಇರೋ ಕುಟುಂಬಕ್ಕೆ ಮತ್ತಷ್ಟು ನೋವು ಕೊಡೋದು ಇದ್ಯಾವ ನ್ಯಾಯ? ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸಿ ಪ್ರಕರಣದ ದಿಕ್ಕು ತಪ್ಪಿಸೋಕೆ ಸಾಧ್ಯವಾ? ಈ ರೀತಿಯ ಗೊಂದಲ ಸೃಷ್ಟಿಯಾಗ್ತಿರೋದ್ರ ಹಿಂದೆ ಬೇರೆ ಏನಾದ್ರೂ ಪ್ಲಾನ್ ಇರ್ಬೋದಾ? ಇಂತಹ ಸಾಕಷ್ಟು ಪ್ರಶ್ನೆಗಳು ಜನರಲ್ಲಿ ಮೂಡಿವೆ. ಇಂತಹ ಪ್ರಕರಣದಲ್ಲಿ ಸಂಧಾನ ಸಾಧ್ಯವೇ ಇಲ್ಲ ಅಂತಾರೆ ಕಾನೂನು ಪಂಡಿತರು. ಅದರಲ್ಲೂ ರೇಣುಕಾಸ್ವಾಮಿ ಕುಟುಂಬಕ್ಕೂ ದಾಖಲಾಗಿರೋ ದೂರಿಗೂ ಸಂಬಂಧವಿಲ್ಲ. ಪೊಲೀಸರೇ ಕೇಸು ದಾಖಲಿಸಿಕೊಂಡು ತನಿಖೆ ಮಾಡ್ತಿರೋದ್ರಿಂದ ಕಾನೂನು ಹೋರಾಟ ಅನಿವಾರ್ಯ.
ಹಾಗಾಗಿ ದರ್ಶನ್ ಮತ್ತು ಪೊಲೀಸ್ ಮಧ್ಯೆ ನಡೆಯಬೇಕಾಗಿರೋ ಹೋರಾಟ ಅಂತಾರೆ ಕಾನೂನು ತಜ್ಞರು. ಈಗಾಗಲೇ ಪೊಲೀಸರು ಸಾಕಷ್ಟು ತನಿಖೆ ನಡೆಸಿದ್ದಾರೆ. ದರ್ಶನ್ ಅಂಡ್ ಗ್ಯಾಂಗ್ನ ಫಿಟ್ ಮಾಡಲೇಬೇಕು ಅಂತ ನೂರಾರು ಸಾಕ್ಷ್ಯಗಳನ್ನ ಕಲೆ ಹಾಕಿದ್ದಾರೆ. ಇನ್ನೇನು ಚಾರ್ಜ್ ಶೀಟ್ ಸಲ್ಲಿಸಲು ಸಿದ್ಧತೆ ನಡೆಸಿದ್ದಾರೆ. ಈ ಹೊತ್ತಿನಲ್ಲಿ ಸಂಧಾನದ ಮಾತುಗಳು ಕೇಸ್ನ ಹಾದಿ ತಪ್ಪಿಸೋಕೆ ಹೇಗೆ ಸಾಧ್ಯ ಅನ್ನೋದು ಕಾನೂನು ಬಲ್ಲವರ ಮಾತು. ರೇಣುಕಾಸ್ವಾಮಿ ಕುಟುಂಬಕ್ಕೆ ನೆರವಿನ ಅಗತ್ಯ ಇರಬಹುದು. ಕೆಲವರು ಹೋಗಿ ಸಹಾಯವನ್ನು ಮಾಡಿರಬಹುದು. ಸಹಾಯ ಮಾಡಿದವರು ದರ್ಶನ್ ಅವರ ಆಪ್ತರು ಆಗಿರಬಹುದು. ಏನೇ ಆಗಿದ್ರೂ ದರ್ಶನ್ ಕೋರ್ಟ್ನಲ್ಲಿ ಫೈಟ್ ಮಾಡಲೇಬೇಕು. ಅದು ಅವರಿಗೂ ಗೊತ್ತಿದೆ. ಹೋರಾಟಕ್ಕೆ ದರ್ಶನ್ ಅಂಡ್ ಗ್ಯಾಂಗ್ ಕೂಡ ರೆಡಿ ಆಗ್ತಿದೆ. ಚಾರ್ಜ್ ಶೀಟ್ ಸಲ್ಲಿಕೆಗಾಗಿ ಅವರೆಲ್ಲ ಕಾಯ್ತಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದ ನಂತರ ಹೋರಾಟ ಯಾವ ರೀತಿಯಾಗಿ ಇರುತ್ತದೆ ಅನ್ನೋ ಕುತೂಹಲ ಎಲ್ಲರದ್ದು. ಸಂಧಾನದ ಮಾತು ಇಲ್ಲಿಗೆ ನಿಲ್ಲಲಿ. ರೇಣುಕಾಸ್ವಾಮಿ ಕುಟುಂಬ ನೆಮ್ಮದಿಯಿಂದ ಬಾಳುವಂತಾಗಲಿ. Sharanu Hulluru, entertainment bureau, Public T V.